ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತು ತುಳಸಿ ಹಬ್ಬನ ನಾನು ಇವತ್ತು ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇವತ್ತು ಹುಣ್ಣಿಮೆ, ಬುಧವಾರ ಇವತ್ತು ಮಾಡ್ತಾಯಿದ್ದೀನಿ. ನಂಗೆ ಸಂಡೇ ಮಾಡೋದಕ್ಕಾಗಿರಲಿಲ್ಲ, ಸೊ ಪರ್ಸ್ನಲ್ ಪ್ರಾಬ್ಲಮ್ಮು, ಅದಕ್ಕೋಸ್ಕರ ನಾನು ಸಂಡೇ ಮಾಡಿಲ್ಲ. ಇವತ್ತೆಲ್ಲ ಕ್ಲೀನ್ ಮಾಡ್ಕೊಂಡು ಬೆಳಗ್ಗೆಯಿಂದನೂ ಈಗ ಸಾಯಂಕಾಲ ಆಗಿದೆ, ಇವಾಗ ಮಾಡ್ತಾಯಿದ್ದೀನಿ. ಸೊ ಯಾವ ಥರ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ ಅಂತ ಅದನ್ನು ಒಂದು ಚಿಕ್ಕದಾಗಿ ವಿಡಿಯೋ ಶೂಟ್ನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ, ಹೋಗಿ ನೋಡ್ಕೊಂಬನ್ನಿ. ಹಾಗೆಯೇ ಇನ್ನೂ ಸ್ವಲ್ಪ ರೆಡಿ ಮಾಡೋದಿದೆ, ಪ್ರಸಾದ ಮಾಡಬೇಕು. ಸೊ ಇಲ್ಲೇ ಒಂದಿಬ್ಬರು ಕುಂಕುಮ ಕೊಡೋಣ ಪೂಜೆ ಮಾಡಿ ಅಂತ ಇವತ್ತು ಮಾಡ್ತಾಯಿದ್ದೀನಿ.
ಇವತ್ತೊಂದೆರಡು ದೇವ್ರ ಮನೆ ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನಾವು ಈ ದೇವ್ರ ಫೋಟೋ ಎಲ್ಲ ಒರೆಸ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಗಂಧ ಮತ್ತು ಒಂದು ಸ್ವಲ್ಪ ಅರಿಶಿಣನ ಇಟ್ಕೊಳ್ತಾ ಇದ್ದೀನಿ. ಗಂಧಕ್ಕೆ ಬರೀ ಗಂಧನ ಇಟ್ಟಾಗ ಅದು ವೈಟ್ ಕಲರ್ ಕಾಣುತ್ತೆ. ಸೊ ಒಂಚೂರು ಅರಿಶಿಣನ ಮಿಕ್ಸ್ ಮಾಡಿಕೊಂಡು, ಬೇಕಂದರೆ ನೀವು ಹಾಲು ಒಂಚೂರು ಹಸಿ ಹಾಲಿದ್ರೆ ಹಾಕೊಳ್ಬೋದು, ಇಲ್ಲಾಂದರೆ ರೋಸ್ ವಾಟರ್ ಕೂಡ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದನ್ನು ಕಲಸಿದ್ದಾದಮೇಲೆ ನಾವಿವಾಗ ಕೈಯಲ್ಲಿ ಫೋಟೋಗೆಲ್ಲ ಇಟ್ಟರೆ ಆ ಕಡೆ ಈ ಕಡೆ ಹೋಗುತ್ತಲ್ವ, ಈ ಥರ ಕಿವಿಗೆ ಹಾಕೋ ಬಡ್ಸ್ನ ತೊಗೊಂಡಿದ್ದೀನಿ. ನೀಟಾಗಿ ರೌಂಡ್ ಶೇಪಲ್ಲೇ ಇಡ್ಬೋದು. ಸೊ ಮತ್ತು ನಾವು ಕೈನ ಮಾಡ್ಕೊಳ್ದಂಗೆ ನೀಟಾಗಿ ಎಷ್ಟು ಚೆನ್ನಾಗಿ ಇಡ್ಬೋದು ಅಂದರೆ ರೌಂಡ್ ಶೇಪಲ್ಲಿ ಈ ಥರ ಈ ಬಟ್ಟೆಲ್ಲ ಇಡ್ತೀವಲ್ವ, ಸ್ಟಿಕ್ಕರ್ ಇಟ್ಕೊಳ್ತೀವಲ್ವ, ಅದೇ ಥರನೇ ನಮಗೆ ಯಾವ ಥರ ಶೇಪಲ್ಲಿ ಬೇಕು. ಈಗ ತಿಲ್ಕ ಥರನಾದರೂ ಇಡ್ಬೋದು, ಇಲ್ಲಾಂದರೆ ರೌಂಡ್ ಶೇಪಲ್ಲಾದರೂ ಇಡ್ಬೋದು. ಒಂದು ಸೈಡಲ್ಲಿ ಗಂಧನ ಹಚ್ಕೊಂಡು ಇಟ್ಕೊಂಡಿದ್ದೀನಿ, ಇನ್ನೊಂದು ಸೈಡಲ್ಲಿ ಈ ಥರ ರೆಡ್ ಕಲರು ಕುಂಕುಮನ ಇಡ್ತಾಯಿದ್ದೀನಿ. ಈ ಥರ ಇಡೋದ್ರಿಂದ ನಾವು ಅರಿಶಿನ ಪುಡಿನ ಒಂದು ಸ್ವಲ್ಪ ಗಂಧ ಪುಡಿಗೆ ಮಿಕ್ಸ್ ಮಾಡಿ ಇಡೋದ್ರಿಂದ ಕಲರ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ಅದು ತುಂಬ ದಿನ ತನಕ ಇರುತ್ತೆ, ಅದು ಉದುರೋದಿಲ್ಲ. ಕೆಲವೊಂದು ಸತಿ ನಾವು ಬರೀ ಗಂಧನ ಇಟ್ಟಾಗ ಅದು ಹಾಗೆ ಬೀಳ್ತಾ ಇರುತ್ತೆ ನೋಡಿ ಫೋಟೋಗೆ, ಆ ಥರ ಬೀಳೋದಿಲ್ಲ. ಇದು ಬಡ್ಸ್ ಇಡಲ್ಲಿ ಇಡೋದ್ರಿಂದ ರೌಂಡ್ ಶೇಪಲ್ಲಿ ತುಂಬಾ ಚೆನ್ನಾಗಿ ಇಡ್ಬೋದು. ಸೊ ಹಾಗೆಯೇ ಇದು ನಾನು ಗೆಜ್ಜೆ ವಸ್ತ್ರ ಕೂಡ ಹಾಕ್ತಾಯಿದ್ದೀನಿ. ಅದೇ ಗಂಧನ ಸ್ವಲ್ಪ ಆ ಕಡೆ ಈ ಕಡೆ ಮೆತ್ತಿಸ್ಬಿಟ್ಟು ಈ ಥರ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿರುತ್ತೆ. ನಮ್ಮನೇಲಿ ಪೂಜಾ ರೂಮಲ್ಲಿ ದೀಪಕ್ಕೆ ಹಾಕೋ ಎಣ್ಣೆನ ನಾನು ಈ ಥರ ಕಂಫರ್ಟ್ ಬಾಟಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ಅದು ಕ್ಯಾಪು ಒಳಗಡೆಯಿಂದ ಇರೋದ್ರಿಂದ ಅಷ್ಟೊಂದೇನು ಲೀಕ್ ಆಗಲ್ಲ. ಆದ್ರೂ ದೀಪಕ್ಕೆ ಮಕ್ಕಳು ಒಂದೊಂದು ಸತಿ ಹಾಕುವಾಗ ಲೀಕ್ ಆಗುತ್ತಲ್ವ, ಅದು ಸೋರಿ ಈ ಥರ ಕೆಳಗಡೆ ಎಲ್ಲ ಬರ್ತಾ ಇರುತ್ತೆ. ಆಮೇಲೆ ಇದು ಕೆಳಗಡೆ ಒಂದು ಟಿಶ್ಯೂ ಪೇಪರ್ನ ಹಾಕಿ ಇಟ್ಕೊಂಡಿರ್ತೀನಿ. ಇನ್ನೊಂದು ನಿಮ್ಮ ಟ್ರಿಕ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಕಾಟನ್ ಬ್ಯಾಗು ನಾವೇನಾದರೂ ಹೊರ್ಗಡೆಯಿಂದ ಶಾಪಿಂಗ್ ಮಾಡ್ಕೊಂಡು ತಂದಾಗ ಈ ಥರ ಕಾಟನ್ ಬ್ಯಾಗ್ ಇರುತ್ತಲ್ವ, ಅದನ್ನು ಬಿಸಾಕೋದಕ್ಕೆ ಹೋಗಲ್ಲ. ಸಾಮಾನ್ಯವಾಗಿ ಕಾಟನ್ ಬ್ಯಾಗ್ ತುಂಬಾ ಯೂಸ್ ಆಗುತ್ತೆ. ಈ ಥರ ಒಳಗಡೆ ಫೋಲ್ಡ್ ಮಾಡ್ಕೊಳ್ಬೇಕು, ನಮ್ಗೆ ಎಷ್ಟು ಉದ್ದ ಇರುತ್ತೆ ಆ ಥರ. ನಾನಿಲ್ಲಿ ಯಾವುದನ್ನು ಬಿಸಾಕಿ ಎಸೆಯೋದಕ್ಕೆ ಹೋಗಲ್ಲ, ಸೊ ಯೂಸ್ ಆಗತ್ತೆ ಅಂತ.
ಟಿಶ್ಯೂ ಪೇಪರು ಹಂಗೆ ಕೆಳಗಡೆ ಇರಲಿ, ಅಕಸ್ಮಾತ್ ನಾವೇನಾದರೂ ಎಣ್ಣೆ ಆ ಕಡೆ ಈ ಕಡೆಯಿಂದ ಒಂದು ಸ್ವಲ್ಪ ಹಾಕುವಾಗ ಸೋರಿದ್ರೂ ಅದಲ್ಲೇ ಹಾಗೆ ಇರುತ್ತೆ. ಸೊ ನೋಡಿ, ಈ ಥರ ಒಳಗಡೆ ಫೋಲ್ಡ್ ಮಾಡಿ ಟೈಟಾಗಿ ಇದನ್ನು ಫೋಲ್ಡ್ ಮಾಡಿ ರಬ್ಬರ್ ಬ್ಯಾಂಡ್ ಹಾಕಬೇಕು. ಕೆಳಗಡೆ ಒಂದು ಹಾಕಬೇಕು ಮತ್ತು ಮೇಲ್ಗಡೆ ಒಂದು. ಇಲ್ಲ ರಬ್ಬರ್ ಬ್ಯಾಂಡ್ ಮೇಲ್ಗಡೆಯಿಂದ ಟೈಟಾಗಿ ರಬ್ಬರ್ ಬ್ಯಾಂಡ್ ಹಾಕಿದ್ರೆ ಅದು ಒಂಚೂರು ಅಕಸ್ಮಾತ್ ಏನಾದರೂ ಎಣ್ಣೆ ಸೋರಿದ್ರೂ ಆ ಕಾಟನ್ ಬ್ಯಾಗಿಗಾಗಿರುತ್ತೆ. ಆಮೇಲೆ ನಾವು ಬೇಡ ಅಂದಾಗ ಬ್ಯಾಗ್ನ ತೆಗೆದಾಕ್ಬೋದು. ಸೊ ಇಟ್ಟಿರೋ ಕಡೆ ಎಲ್ಲದೂ ಜಾಗದಲ್ಲಿ ಬೇರೆ ಎಣ್ಣೆ ಆಗೋದಿಲ್ಲ, ನೋಡೋದಕ್ಕೂ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇರುತ್ತೆ. ಕೈಯಲ್ಲಿ ಇಟ್ಕೊಂಡಾಗೆಲ್ಲ ಎಣ್ಣೆ ಆಗೋದೇ ಇಲ್ಲ ನಮ್ಮ ಕೈಗೆ. ಸೊ ಹಾಗಾಗಿ ಇದನ್ನು ಈ ಥರ ಮಾಡಿ ಇಟ್ಕೊಳ್ತೀನಿ. ಒಂದು ಸ್ವಲ್ಪ ದಿನ ಯೂಸ್ ಮಾಡಿ ಒಂದು 15 ದಿನ ಆದಮೇಲೆ ಎಣ್ಣೆ ಎಲ್ಲ ಬ್ಯಾಗಿಗೆ ಇಳ್ಕೊಂಡಿದ್ರೆ ಆ ಬ್ಯಾಗ್ ತೆಗೆದು ಬೇರೆ ಬ್ಯಾಗ್ ಚೇಂಜ್ ಮಾಡಿದ್ರೆ ಸಾಕು. ಕೆಲವೊಬ್ಬರು ತುಳಸಿನ ಮನೆಯಿಂದ ಹೊರಗಡೆ ಇಟ್ಟು ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಮನೆ ಒಳಗಡೆ ಇಡ್ತಾರೆ. ಆ್ಯಕ್ಚುಲಿ ನಾನು ಮನೆ ಒಳಗಡೆನೇ ಇಟ್ಟು ಪೂಜೆ ಮಾಡ್ಕೊಳ್ತೀನಿ ಪ್ರತಿ ವರ್ಷವೂ ಅಷ್ಟೇ. ಹಾಗಾಗಿ ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಭಾನುವಾರ ಮಾಡೋದಕ್ಕಾಗಿಲ್ಲ ಅಂತ ಇವತ್ತು ಬುಧವಾರ ಹುಣ್ಣಿಮೆ ಅಲ್ವಾ, ಸಾಯಂಕಾಲ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ನನ್ನ ಹತ್ರ ಗ್ರೀನ್ ಮ್ಯಾಟ್ ಇತ್ತು, ಸೊ ಹಾಗಾಗಿ ಅದನ್ನು ಇಟ್ಟು ಸ್ವಲ್ಪ ಡೆಕೋರೇಟ್ ಮಾಡ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ನನಗೆ ತುಳಸಿ ಹಬ್ಬ ಮಾಡೋದು ಅಂದರೆ ಇಷ್ಟ. ನನಗೆ ಯಾವುದೇ ಹಬ್ಬ ಆದ್ರೂ ಅಷ್ಟೇ ಟ್ರೆಡಿಷ್ನಲಾಗಿ ಮಾಡ್ಕೊಳ್ಳೋದು ಇಷ್ಟ ಆಗುತ್ತೆ. ಈ ಥರದ್ದೆಲ್ಲ ಮಾಡಬೇಕು ಅಂತ ನಂಗೆ ಇಷ್ಟ, ಡೆಕೋರೇಷನ್ ಮಾಡ್ಕೊಳ್ಳೋದು. ಹಾಗಾಗಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಳಸಿ ಪಾಟಿಗೆ ಮೊನ್ನೆನೇ ಪೇಂಟೆಲ್ಲ ಮಾಡಿ ಇಟ್ಟಿದ್ದೆ. ಆ್ಯಕ್ಚುಲಿ ಸುಣ್ಣ ಕೂಡ ಹಚ್ತಾರೆ, ಸುಣ್ಣ ಕೆಮ್ಮಣ್ಣು ಎಲ್ಲ ಹಚ್ತಾರೆ. ನಮ್ಮನೇಲಿ ಪೇಂಟ್ ಇದೆಯಲ್ಲ, ಹಂಗಾಗಿ ನಾನು ಪೇಂಟ್ನ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೆ. ನನ್ನ ಹತ್ರ 2 ತುಳಸಿ ಪಾಟ್ ಇಟ್ಕೊಂಡಿದ್ದೀನಿ. ಒಂದು ಬಾಲ್ಕನಿನಲ್ಲಿ ಇಟ್ಕೊಂಡಿದ್ದೀನಿ ದೇವ್ ಮೂಲೆಯಲ್ಲಿ, ಇನ್ನೊಂದು ಮನೆಯ ಎಂಟ್ರೆನ್ಸಲ್ಲೊಂದು. ಸೊ ಹಾಗಾಗಿ ಇದು ಬಾಲ್ಕನಿನಲ್ಲಿ ಇಟ್ಟಿರೋ ಅಂಥ ತುಳಸಿ ಪಾಟ್ನ ಎತ್ಕೊಂಡು ಅದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಪ್ರತಿಯೊಬ್ಬರ ಮನೇಲೂ ತುಳಸಿ ಇರಲೇಬೇಕು. ತುಳಸಿ ಮನೆ ಮುಂದೆ ಇರೋದ್ರಿಂದ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ಮನೆ ಒಳಗೆ ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಬರದೇ ಇರೋ ಥರ ಕಾಡುತ್ತೆ, ಕಾಪಾಡುತ್ತೆ. ಆಮೇಲೆ ಇನ್ನೊಂದೇನಪ್ಪ ಅಂದರೆ, ಸೊ ಆರ್ಥಿಕ ಅಭಿವೃದ್ಧಿ, ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಹೇಳ್ತಾರೆ. ಸೊ ಸದಾಕಾಲ ಲಕ್ಷ್ಮಿ ಮನೆಯಲ್ಲಿ ನಮ್ಮ ಜೊತೆನೇ ಇರಬೇಕು ಅಂದರೆ ತುಳಸಿ ಗಿಡನ ಇಟ್ಟು ಪೂಜೆ ಮಾಡೋದು ತುಂಬಾ ಒಳ್ಳೆಯದು. ಯಾವುದೇ ರೀತಿಯ ನೆಗೆಟಿವ್ ಎನರ್ಜಿ ಮನೆ ಒಳಗಡೆ ಬರೋದಕ್ಕೆ ಬಿಡೋದಿಲ್ಲ ತುಳಸಿ ಮಾತೆ.
ಆ್ಯಕ್ಚುಲಿ ಏನು ಗೊತ್ತಾ, ನಾನು ಇನ್ಸ್ಟಾದಲ್ಲಿ ಒಂದು ಪೋಸ್ಟ್ ಹಾಕಿದ್ದೆ. ಅದರಲ್ಲಿ ನಾನು ಹೇಳಿದ್ದಕ್ಕೆ ತುಂಬ ಜನ ರೆಸ್ಪಾನ್ಸ್ ಮಾಡಿದ್ರಿ. ಯಾಕೆ ಇದು ನಾವು ಬುಧವಾರನೂ ಮಾಡ್ಬೋದಾ ಅಂತ ಕೇಳ್ತಾ ಇದ್ರಿ. ಹೌದು, ಕಾರ್ತಿಕ ಮಾಸದಲ್ಲಿ ಕಾರ್ತಿಕ ಹುಣ್ಣಿಮೆ ದಿನ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದು ತುಳಸಿ ಹಬ್ಬನ. ಇಲ್ಲಾಂದರೆ ನಿಮ್ಗೆ ಇವತ್ತು ಮಾಡೋಕ್ಕಾಗಿಲ್ಲ, ಇವತ್ತು ಏನಾದ್ರು ಪ್ರಾಬ್ಲಮ್ ಇದೆ ಅಂದರೆ ಶುಕ್ರವಾರ ಬರುತ್ತಲ್ಲ, ಆವಾಗಲೂ ಮಾಡ್ಬೋದು. ಇಲ್ಲ ಅಂದರೆ ನೆಕ್ಸ್ಟು ಸೋಮವಾರ, ಕಾರ್ತಿಕ್ ಸೋಮವಾರ ಬರುತ್ತಲ್ವ, ಕಡೆ ಕಾರ್ತಿಕ ವಾರ, ಅವತ್ತು ಕೂಡ ಮಾಡ್ಬೋದು. ಸೊ ಹಾಗಾಗಿ ಮಾಡೋದ್ರಿಂದ ಏನೂ ತಪ್ಪಿಲ್ಲ. ತುಳಸಿ ಹಬ್ಬನ ಪ್ರತಿಯೊಬ್ಬರು ತುಳಸಿ ಹಬ್ಬ ಮಾಡೋದ್ರಿಂದ ತುಂಬ ಒಳ್ಳೆಯದು ಮನೆಗೆ. ಆಮೇಲೆ ನಾನು ಎಲ್ಲರೂ ತುಳಸಿ ಗಿಡಕ್ಕೆ ಒಂದು ಕೋಲ್ ನೆಡಬೇಕು ಅಂತ ಹೇಳಿದ್ದೆ. ಸೊ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರಿ ಯಾಕೆ ಅಂತ. ನನಗೆ ಆ್ಯಕ್ಚುಲಿ ಏನು ಗೊತ್ತಾ, ಕೋಲು ನಾವು ತುಳಸಿ ಗಿಡ ನಿಮ್ಮ ಮನೇಲಿ ಏನಾದರೂ ಇವಾಗ ತುಳಸಿ ಪಾಟಲ್ಲಿ ಗಿಡ ನೆಡ್ತೀವಲ್ವ, ಆವಾಗ ತುಳಸಿ ಬೇಗ ಒಣಗೋಗ್ತಾ ಇದೆ, ತುಳಸಿ ಯಾಕೋ ಬರ್ತಾನೆ ಇಲ್ಲ ನಮ್ಮ ಮನೇಲಿ ಅಂದರೆ, ಅದಕ್ಕೆ ಫಸ್ಟು ಗಿಡ ನೆಡೋಕ್ಕೆ ಮುಂಚೆ 1 ರೂಪಾಯಿ ಕಾಯಿನೂ ಮತ್ತು ಅರ್ಶಿನ ಕುಂಕುಮ, ಒಂದು ಅರ್ಶಿನದ ಕೊಂಬು ಹಾಕಿ ತುಳಸಿನ ನೆಟ್ಟು ಆಮೇಲೆ ಅದಕ್ಕೆ ಒಂದು ಕೋಲ್ ನೆಡಿ. ತುಳಸಿ ಗಿಡಕ್ಕೆ ಸಪೋರ್ಟಾಗಿ ಒಂದು ಕೋಲ್ ನೆಟ್ಟರೆ ಅದು ಯಾವುದೇ ಗಿಡ ಆಗಲಿ, ತುಳಸಿ ಗಿಡ ಅಂತ ಅಲ್ಲ, ಅದು ಅದರಲ್ಲೂ ತುಳಸಿ ಗಿಡಕ್ಕೆ ಜಾಸ್ತಿ ಹೇಳ್ತಾರೆ. ಒಂದು ಸಪೋರ್ಟಾಗಿ ಇವಾಗ ನಾವೇನಾದರೂ ನಾವು ಒಬ್ಬೊಬ್ಬರೇ ಇದ್ದಾಗ ಧೈರ್ಯವಾಗಿರ್ತೀವ? ಇಲ್ಲ ಅಲ್ವಾ? ನಮ್ಮ ಬೆನ್ನಿಂದ ಯಾರಾದರೂ ಇದ್ದಾರೆ ನಮ್ಮ ಸಪೋರ್ಟಾಗಿ ಅಂದಾಗ ನಾವು ಎಷ್ಟು ಧೈರ್ಯವಾಗಿ ಮಾತಾಡ್ತೀವಿ ಹೇಳಿ. ಅದೇ ಥರನೇ ಆ ತುಳಸಿ ಗಿಡಕ್ಕೂ ಅಷ್ಟೇ ಒಂದು ಸಪೋರ್ಟಿವ್ ಆಗಿ ಒಂದು ಕೋಲ್ ನೆಟ್ಟರೆ ಅದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಗಿಡ ಹೋಗೋದೇ ಇಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಬೇಕಂದರೆ ನೀವು ಇದನ್ನು ಟೆಸ್ಟ್ ಮಾಡಿ ನೋಡ್ಬೋದು. ಸೊ ಈಗ ಒಂದೊಂದೇನೆ. ಇನ್ನೊಂದೇನು ಗೊತ್ತಾ, ನಾನು ಈ ಶಂಖ ಉರುಳಿನ ತರಿಸ್ಕೊಂಡಿದ್ದೀನಿ ನೋಡಿ, ಈ ಥರ ಇದೆ ಶಂಖ, ತುಂಬ ಚೆನ್ನಾಗಿದೆ. ಟೆರಾಕೋಟ್ ಮೆಟೀರಿಯಲಿಂದ ಮಾಡಿರೋವಂಥದ್ದು ಇದು. ಸೊ ಇದಕ್ಕೆ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದಾರೆ, ಈ ಥರ ಸ್ಟ್ಯಾಂಡ್ ಇದೆ. ಸೊ ತುಂಬಾ ಚೆನ್ನಾಗಿದೆ ಇದು. ಯಾಕಪ್ಪ ಅಂದರೆ ಮನೆಯಲ್ಲಿ ಇವಾಗ ಕೆಟ್ಟ ದೃಷ್ಟಿ, ಯಾರು ಬಂದವರು ಕಣ್ ದೃಷ್ಟಿ ಎಲ್ಲ ಹಾಕ್ತಾರಲ್ವಾ, ಸೊ ಇದನ್ನು ಮನೆ ನಾವು ಎಂಟ್ರೆನ್ಸಲ್ಲಾಗಿರ್ಬೋದು, ಪೂಜಾ ರೂಮ್ ಹತ್ರ, ಇಲ್ಲಾಂದರೆ ಟೀಪಾಯ್ ಮೇಲೆ, ಲಿವಿಂಗ್ ಏರಿಯಾದಲ್ಲಿ ಇದಕ್ಕೆ ನೀರು ತುಂಬಿಸಿ ಡೆಕೋರೇಟಿವ್ ಆಗಿ ನಾವು ಇದನ್ನೆಲ್ಲ ಹೂವು ಎಲ್ಲ ಇಟ್ಟು ಪ್ರತಿದಿನ ನಾವು ಹೂವನ್ನ ಚೇಂಜ್ ಮಾಡ್ತಾ ಇರ್ಬೋದು. ಇಲ್ಲಾಂದರೆ 3 ಡೇಸ್ಗೆ ಒಂದ್ಸತಿ ಆದರೂ ಚೇಂಜ್ ಮಾಡಿ ಇದಕ್ಕೆ ಹೂವು ಹಾಕಿ, ನೀರು ಹಾಕಿ ಮತ್ತು ಹೂವು ಹಾಕಿ ಇಟ್ಟರೆ, ಸೊ ನಮಗೆ ಮನೆಯಲ್ಲಿ ಬರೋ ಅಂಥ ಎಲ್ಲ ಮನೆ ಯಾವುದೇ ಕೆಟ್ಟ ದೃಷ್ಟಿನೆಲ್ಲ ಅಬ್ಸರ್ವ್ ಮಾಡಿ ಅದು ನಮ್ಮನ್ನು ಕಾಪಾಡತ್ತೆ. ನಿಜವಾಗ್ಲೂ ತುಂಬಾ ಒಳ್ಳೆಯದು ಶಂಖ ಮನೇಲಿದ್ದರೆ. ಸಾಕ್ಷಾತ್ ಮಹಾಲಕ್ಷ್ಮಿಯ ಸ್ವರೂಪ ಅಂತಲೂ ಹೇಳ್ತಾರೆ. ಶ್ರೀಕೃಷ್ಣ ಪರಮಾತ್ಮನ ಕೈಯಲ್ಲಿರೋದು ಶಂಕು. ಸೊ ಹಾಗಾಗಿ ಅವರಿಗೆ ಪ್ರಿಯವಾದಂಥದ್ದು. ಇದನ್ನು ನಾನು ತರಿಸ್ಕೊಂಡಿದ್ದೀನಿ ವಿಲೇಜ್ ಡೆಕೋರನ್ನ ಇನ್ಸ್ಟಾಗ್ರಾಮ್ ವೆಬ್ಸೈಟ್ ಪೇಜಿಂದ ಇದನ್ನು ತರಿಸ್ಕೊಂಡಿದ್ದೀನಿ. ನಿಮಗೇನಾದರೂ ಬೇಕು ಅಂದರೆ ಇದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ ತರಿಸ್ಕೊಳ್ಬೋದು. ಸೊ ನೀವು ಲಿಂಕ್ ಅಂತ ಟೈಪ್ ಮಾಡಿದ್ರೆ ನಾನು ನಿಮಗೆ ಸೆಂಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿದೆ, ಲೈಟ್ ವೇಟ್ ಕೂಡ ಇದೆ. ನಾವು ಆರಾಮಾಗಿ <coughs> ಗಾಜಿಂದು ಟೀಪ ಎಲ್ಲ ಇರುತ್ತಲ್ವಾ, ಸಾರಿ, ಅಲ್ಲಿ ಅದ್ರ ಮೇಲೆಲ್ಲ ಡೆಕೋರೇಟಿವ್ ಆಗಿ ಜೋಡಿಸ್ಕೊಳ್ಬೋದು. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಇದಕ್ಕೆ ನೀರು ತುಂಬಿಸಿ ಇವಾಗ ತುಳಸಿ ಕಟ್ಟೆ ಹತ್ರ, ಮತ್ತು ನಾವು ಮನೆ ಮುಂದೆ ತುಳಸಿ ಕಟ್ಟೆ ಇಟ್ಟಿರ್ತೀವಲ್ವ, ಅಲ್ಲೂ ಕೂಡ ನಾವು ಇಟ್ಕೊಂಡು ಇದನ್ನು ಪೂಜೆ ಮಾಡ್ಬೋದು. ಪೂಜೆ ಮಾಡಿದ್ರಂತೂ ತುಂಬಾ ಒಳ್ಳೆಯದು. ಸೊ ಇದು ನಾನು ನೀರು ತುಂಬಿಸಿ ಇವಾಗ ಡೆಕೋರೇಟ್ ಮಾಡ್ತೀನಿ, ತೋರಿಸ್ತೀನಿ.
ಎಷ್ಟು ಬೇಗ ಬೇಗ ಕೆಲಸ ಮಾಡಿದ್ರೂ ಸಾಯಂಕಾಲ ಹಾಗೆ ಹೋಯ್ತು. ಸೊ ಅದಕ್ಕೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಇವಾಗ ಒಂದು ಸಿಂಪಲಾಗಿ ಸ್ಯಾರಿ ಹಾಕ್ಕೊಂಡಿದ್ದೀನಿ. ಸ್ಯಾರಿ ಹಾಕ್ಕೊಂಡು ಅದಕ್ಕೆ ತುಳಸಿಗೆಲ್ಲ ಹೂವು ಮತ್ತು ಅರಿಶಿನದ್ದು ಕೊಂಬೆಲ್ಲ ಕಟ್ಟಬೇಕು. ಇನ್ನೂ ಹೂವು ಹಾಕಿ ಫಸ್ಟು ಇವಾಗ ಇದು ತೊಗೊಂಬಂದಿದ್ದೀನಿ. ಗೆಜ್ಜೆ ವಸ್ತ್ರ ಮಾತ್ರ ಮಿಸ್ ಮಾಡ್ದಲೇ ಹಾಕ್ಕೊಳ್ಬೇಕು. ಸೊ ಹಾಗಾಗಿ ಅದನ್ನು ಕೂಡ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಆವಾಗಲೇ ಹೇಳ್ದಂಗೆ ನನಗೆ ಇದ್ರದ್ದು ಬೆಟ್ಟದ ನೆಲ್ಲಿಕಾಯ್ದು ಕೊಂಬೆ ಮಾತ್ರ ಸಿಕ್ತು. ಅದರಲ್ಲೇ ಇರೋವಂಥ ಬೆಟ್ಟದ ನೆಲ್ಲಿಕಾಯಿ ಸಿಗಲಿಲ್ಲ, ಅದು ಸಪ್ರೇಟಾಗಿ ಇಟ್ಕೊಂಡು ಮಾರ್ತಾಯಿದ್ರು. ಸೊ ಎಲ್ಲರೂ ಮಾರೋ ದಿನ ಮಾಡಿದ್ರೆ ಎಲ್ಲರೂ ಇವಾಗ ಪೂಜೆ ಮಾಡ್ತಾರಲ್ಲ, ಆ್ಯಕ್ಚುಲಿ ಭಾನುವಾರ ಇದ್ದಾಗ ಮಾಡಿದರೆ ಸಿಗ್ತಾಯಿತ್ತು. ಇವಾಗ ನಾನು ನೆಕ್ಸ್ಟು ಬುಧವಾರ ಮಾಡ್ತಾಯಿದ್ದೀನಲ್ಲ, ಹಂಗಾಗಿ ಇಡೀ ಮಾರ್ಕೆಟ್ ಹುಡ್ಕಿದ್ರೂ ಸಿಗಲಿಲ್ಲ. It's okay ಅಂತ ಇದನ್ನೇ ತೊಗೊಂಡು ಬಂದಿದ್ದೀನಿ. ಸೊ ತೊಗೊಂಡು ಬಂದು ಅದನ್ನೇ ಸಿಕ್ಸಿ ಆಮೇಲೆ ತುಳಸಿ ಕಟ್ಟೆ ಒಳಗೆ ಇದನ್ನು ಕೃಷ್ಣನೂ ಕೂಡ ಇಟ್ಟು ಪೂಜೆ ಮಾಡ್ತಾಯಿದ್ದೀವಿ. ಇದು ತೊಗೊಂಡಿದ್ನಲ್ಲ, ಹೆಂಗಿದ್ರು ಶಂಖ ಉರುಳಿಗೆ ಇವಾಗ ನೀರು ತುಂಬಿಸಿ ಹೂವು ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿ ಕಾಣಿಸುತ್ತೆ, ನೋಡೋದಕ್ಕೂ ಲುಕ್ ವೈಸ್ ಚೆನ್ನಾಗಿರುತ್ತೆ. ಮತ್ತು ಕಣ್ ದೃಷ್ಟಿಗೆಲ್ಲ ಇದನ್ನು ಮನೇಲಿ ಯಾರಾದರೂ ಈ ಕೆಟ್ಟ ದೃಷ್ಟಿ ಬಂದ ತಕ್ಷಣ ಸೊ ಇವ್ರ ಮನೆ ಈ ಥರ ಇದೆ ಅಂತ ಕೆಟ್ಟ ದೃಷ್ಟಿ ಬೀರೋದಕ್ಕಿಂತ ಬಂದ ತಕ್ಷಣ ಎಂಟ್ರೆನ್ಸಲ್ಲೇ ಇದ್ದರೆ ಇದ್ರ ಕಡೆ ಹೋಗುತ್ತೆ. ಸೊ ಹಾಗಾಗಿ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ ಇದನ್ನು ಇಡೋದ್ರಿಂದ. ಇದು ಬೆಟ್ಟದ ನೆಲ್ಲಿಕಾಯ್ದು ನೆಲ್ಲಿಕಾಯಿ ತೊಗೊಂಡು ಬಂದಿದ್ದೆ ನಾನಿಲ್ಲೊಂದು 6 ನೆಲ್ಲಿಕಾಯಿ 5 ದೀಪ ಮಾಡೋಣ ಅಂತ ಅದ್ರದ್ದು ಮೇಲ್ಗಡೆ ಒಂದು ಸ್ವಲ್ಪ ತೆಗೆದು ಅದನ್ನು ಸ್ಟಿಫಾಗಿ ಕೂರ್ಸೋದಕ್ಕೆ ಅಲಂಕಾರ ಮಾಡ್ಕೊಳ್ತಾ ಇದ್ದೀನಿ ಜೋಡಿಸ್ಕೊಂಡು. ನೆಲ್ಲಿಕಾಯಿ ದೀಪ ಬೆಳಗ್ಸೋದ್ರಿಂದ ತುಂಬ ಒಳ್ಳೆಯದು. ಸೊ ಮನೆಯಲ್ಲಿ ಹಾಗಾಗಿ ಅದಕ್ಕೆ ತುಪ್ಪದ ಬತ್ತಿ ಇಡಬೇಕು. ಸೊ ಸ್ವಲ್ಪ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿಕೊಂಡ್ರೆ ಯಾವುದೇ ದೀಪ ಆಗಲಿ, ನಿಮ್ಮ ಮಣ್ಣಿನ ದೀಪ ಆಗಲಿ, ನಿಂಬೆಹಣ್ಣು ದೀಪ ಆಗಲಿ, ನಾವು ಯಾವುದ್ರದ್ದೇ ದೀಪ ಹಚ್ಚೋಕ್ಕೂ ಮುಂಚೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಅಲಂಕಾರ ಮಾಡಿಕೊಂಡು ಆಮೇಲೆ ನಾವು ದೀಪ ಬೆಳಗ್ಸೋದ್ರಿಂದ ತುಂಬಾ ಒಳ್ಳೆಯದು. ನೆಲ್ಲಿಕಾಯಿ ದೀಪ ಅಂತೂ ತುಂಬ ಒಳ್ಳೆಯದು ಮನೇಲಿ. ತುಳಸಿ ಗಿಡಕ್ಕೆ ಮತ್ತು ಬೆಟ್ಟದ ನೆಲ್ಲಿಕಾಯಿ ಗಿಡ ಎರಡನ್ನೂ ಸೇರಿಸಿ ನಾನು ಇದಕ್ಕೆ ಅರಿಶಿನ ಕೊಂಬನ್ನ ಕಟ್ತಾ ಇದ್ದೀನಿ. ಸೊ ಇದನ್ನು ಕಟ್ಟಲೇಬೇಕು. ನಾವಿವಾಗ ಮಾಡ್ತಾ ಇರೋದು ತುಳಸಿ ವಿವಾಹ. ತುಳಸಿ ಪೂಜೆ ಅಂದ್ರೇ ತುಳಸಿ ವಿವಾಹ. ಸೊ ಹಾಗಾಗಿ ಅದನ್ನು ಇಡ್ತಾ ಇದ್ದೀನಿ. ಆಮೇಲೆ ಜೊತೇಲಿ ಒಂದು ಚಿಕ್ಕ ಪುಟಾಣಿದು ಇದನ್ನು ಕೂಡ ಇಟ್ಟಿದ್ದೀನಿ ನಾನು ಕೃಷ್ಣನ. ಇವಾಗ ದೀಪ ಹಚ್ಕೊಳ್ತಾ ಇದ್ದೀನಿ. ಸೊ ಇದು ಎಲ್ಲ ರೆಡಿ ಮಾಡಿ ಬಾಳೆಹಣ್ಣು ಮತ್ತು ಪ್ರಸಾದಕ್ಕೆ ನಾನಿಲ್ಲಿ ಅವಲಕ್ಕಿನ ಮಾಡಿದ್ದೆ. ಒಂದಿಬ್ಬರು ಮೂರು ಜನಕ್ಕೆ ಕುಂಕುಮ ಕೊಟ್ಟರೆ ಒಳ್ಳೆಯದು. ಸೊ ಇದು ಮಾಡ್ತಾ ಇರೋದು ಆ್ಯಕ್ಚುಲಿ ತುಳಸಿ ಹಬ್ಬ ಅಂದ್ರೇ ತುಳಸಿ ವಿವಾಹ ಅಂತ. ಸೊ ಹಾಗಾಗಿ ನಾನು ಅರಿಶಿನ ಕೊಂಬು ಕೊಟ್ಟದನ್ನ ಮರಿಬಾರ್ದು. ಅರಿಶಿನ ಕೊಂಬೆಲ್ಲ ಕಟ್ಟಿ ಪೂಜೆ ಮಾಡೋದಕ್ಕೆ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಅಷ್ಟರೊಳಗೆ ನಮ್ಮ ಕೆಳಗಡೆ ಮನೆ ಆಂಟಿ ಮತ್ತು ಅವ್ರ ಸೊಸೆ ಇಬ್ಬರು ಬಂದರು. ಹೇಗೂ ಬಂದಿದ್ದಾರಲ್ಲ ಅಂತ ಮೂರು ಜನರು ಸೇರಿಕೊಂಡು ನಾವು ತುಳಸಿಗೆ ಆರತಿ ಎಲ್ಲ ತೆಗೆದ್ವಿ, ಇಳಿ ತೆಗೆದ್ವಿ, ಆಮೇಲೆ ನೆಲ್ಲಿಕಾಯ್ದು ಆರತಿ ಮಾಡಿದ್ವಿ. ಸೊ ಅವರು ಕುಂಕುಮ ಕರೆದಿದ್ದೆ ಒಂದಿಬ್ಬರು ಮೂರು ಜನಕ್ಕೆ ಅಂತ. ಸೊ ಹಾಗೆ ಆಂಟಿ ಮತ್ತು ಸೊಸೆ ಇಬ್ಬರು ಜೊತೆಲೇ ಬಂದ್ರಲ್ಲ, ಹೇಗೂ ಮೂರು ಜನನೂ ಮಾಡೋಣ ಅಂತ ಮಾಡಿದ್ವಿ. ಸೊ ತುಂಬ ಚೆನ್ನಾಗಿ ಖುಷಿಯಾಗತ್ತೆ ನನಗೆ ಈ ಥರದ್ದೆಲ್ಲ ಪೂಜೆ ಮಾತ್ರ ಯಾವಾಗಲೂ ಅಷ್ಟೇ. ಪೂಜೆ ಮಾಡೋದು ಅಂದರೆ ನಂಗೆ ಪರ್ಸ್ನಲಿ ತುಂಬ ಇಷ್ಟ. ಸೊ ಅದರಲ್ಲಿ ಯಾವಾಗಲೇ ಪೂಜೆ ಮಾಡಿದ್ರು ಯಾರಿಗಾದರೂ ಒಂದು ಇಬ್ಬರು ಮೂರು ಜನಕ್ಕೆ ಕುಂಕುಮ ಕೊಡೋದ್ರಿಂದ ಸೊ ಒಂಥರ ಮನಸ್ಸಿಗೆ ಖುಷಿ ಆಗುತ್ತೆ. ಸೊ ಹಾಗಾಗಿ ಅವರು ಕುಂಕುಮ ಎಲ್ಲ ತಗೊಂಡು ಹೋದರು. ಆಂಟಿ ಬಂದಿದ್ರಲ್ಲ, ಹಂಗೇ ಬನ್ನಿ ಆಂಟಿ ನಾನೇ ಆರತಿ ಮಾಡೋಣ ಅಂತ ಕರೆದೆ, ಬಂದರು. ಸೊ ಇದಾಗಿತ್ತು ತುಳಸಿ ಹಬ್ಬ ನಮ್ಮ ಮನೆದು. ಸಿಂಪಲ್ ಲಾಗು, ಚೆನ್ನಾಗಾಯಿತು ಪೂಜೆ ಎಲ್ಲ, ತುಂಬಾ ಖುಷಿ ಆಯಿತು. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಒಳ್ಳೇದು ಮಾಡಲಿ ಜಗನ್ಮಾತೆ ತುಳಸಿ ಮಾತೆ ಅಂತ. ನಮಸ್ಕಾರ, ಲವ್ you all.